ಇವತ್ತು ನಿರೂಪಣೆ ಯಾರು ಮಾಡ್ತಾರೆ ಅಂತ ನಾನು ಕೇಳಿದ್ರು. 20 ವರ್ಷ ಉದಯ ಟಿವಿಯಲ್ಲಿ ಅದೇ ಮಾಡಿದ್ದೀನಿ, ಈಗಿಲ್ಲಿ ನಾನೇ ಮಾಡ್ತೀನಿ ಅಂತ ಹೇಳಿದೆ. ಸೊ ಇವತ್ತು ನಮ್ಮ priti prema panganama ಸಿನಿಮಾದ ಹೆಸರು ನಿಮಗೆ ಏನಪ್ಪ ಪಂಗನಾಮ ಅಂತ ಅನ್ಕೋತೀರ. ಸಿನಿಮಾ ನೋಡಿದಾಗ ಯಾಕೆ ಪಂಗನಾಮ ಅಂತ ಟೈಟ್ಲ್ ಇಟ್ಟಿದ್ದೀರಿ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಸಿನಿಮಾಗೆ ಸಂಬಂಧಪಟ್ಟ ಟೀಸರ್ನ ನಿಮ್ಮ ಮುಂದೆ ತರ್ತೀನಿ, ಆಮೇಲೆ ಮುಂದಿನ ಕಾರ್ಯಕ್ರಮ. ಅವರು ಇವತ್ತು ಸಂಜೆ 6 ಗಂಟೆಗೆ ನಮ್ಮ 2 ಹಾಡುಗಳನ್ನು ಬಿಡುಗಡೆ ಮಾಡಿದ್ದಾರೆ. ನೀವೆಲ್ಲರೂ ನೋಡಿ ಹರಿಸ್ಬೇಕು, ಹಾರೈಸಬೇಕು. ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಗೂ ನಮ್ಮ ಸಾಂಗನ್ನು ತಲುಪಿಸೋದಕ್ಕೆ ನಿಮ್ಮೆಲ್ಲರ ಸಹಾಯ ನಮಗೆ ಬಹಳ ಅಗತ್ಯ ಇದೆ. ಯಾಕೆಂದರೆ ಪತ್ರಕರ್ತರು ಸಿನಿಮಾದ ಜೀವಾಳ. ನನಗೆ ಚೆನ್ನಾಗಿ ನೆನಪಿದೆ, ಉದಯ ಟಿವಿ ಒಂದೇ ಇದ್ದಾಗ ಮುಹೂರ್ತ 7 ಗಂಟೆಗೆ ಅಂತ ಫಿಕ್ಸ್ ಆಗಿರೋದು. ನಾವು ಹೋಗೋದೇನಾದ್ರು ಲೇಟ್ ಆಗ್ಬಿಟ್ರೆ 7 ಗಂಟೆಗೆ ಒಂದು ಮುಹೂರ್ತ ಮಾಡಿರೋರು, ನಮಗೆ 8 ಗಂಟೆಗೆ ಇನ್ನೊಂದು ಮುಹೂರ್ತ ಮಾಡೋರು. ಅಂದರೆ ನೀವು ಪತ್ರಕರ್ತರು ಎಷ್ಟು ಮುಖ್ಯ ಆಗ್ತೀರಾ ಜನಕ್ಕೆ ಸಿನಿಮಾ ತಲುಪಿಸೋದಕ್ಕೆ. ಈ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಕರೆಕ್ಟ್ ಸರ್, ನಿಮ್ಮ ಸತ್ಯ ಅದು. ಅದೊಂದು ಕಾಲ. ಇವತ್ತು ಬಿಡಿ, ಮೀಡಿಯಾ ಸಂಖ್ಯೆ ಜಾಸ್ತಿ ಆಗಿದೆ, ಸೋಷಿಯಲ್ ಮೀಡಿಯಾದ ಸಂಖ್ಯೆ ಜಾಸ್ತಿ ಆಗಿದೆ. ಜನರನ್ನ ತಲುಪಿಸೋಕೆ ಇವತ್ತು ನೂರಾರು ದಾರಿ ಆಗಿದೆ. ಆವತ್ತು ಕೆಲವೇ ದಾರಿ, ಇಲ್ಲ ಪತ್ರಿಕೆಗಳಲ್ಲಿ ಓದಬೇಕು, ಇಲ್ಲ ಟಿವಿ ಮೀಡಿಯಾದಲ್ಲಿ ಒಂದು ಸ್ವಲ್ಪ ನೋಡಬೇಕು, ಅಂಥ ಕಾಲ. ಇವತ್ತು ಒಂದು ಸಂತೋಷದ ಗಳಿಗೆ ಯಾಕೆ ನನ್ನ ಜೀವನದಲ್ಲಿ ಅಂದರೆ, ನಾನು ಬಂದಿದ್ದೆ ಮಂಡ್ಯದ ಗಂಡು ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗೆ. ಸಿನಿಮಾ ಲ್ಯಾಂಡ್ಗೆ ಹೋಗ್ಬೇಕು, ಏನೋ ಮಾಡಬೇಕು ಅಂತ ಆಸೆ ಪಟ್ಟೆ. ನಾಲ್ಕೇ ನಾಲ್ಕು ಸಿನಿಮಾ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದು. ಬೇಟೆಗಾರ, ಶ್ರಾವಣ ಸಂಜೆ, ಮೂಡಲ ಸೀಮೆಯಲ್ಲಿ ಪಿಕ್ಚರೇ ಬರಲಿಲ್ಲ ಅದು. <laughs> ಈಗ ನನ್ನ ಆತ್ಮೀಯ ಗೆಳೆಯ, 30 ವರ್ಷದ ಸ್ನೇಹಿತ, ನಮ್ಮ ಈ ಸಿನಿಮಾದ ನಿರ್ಮಾಪಕ ಮುತ್ತುರಾಜು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ಒಂದು ಸಿನಿಮಾ ಚಿತ್ರಮಂದಿರಕ್ಕೆ ಬರಬೇಕು ಅಂತ ಹೇಳಿದ್ರೆ ಅದನ್ನ ಬಿಡುಗಡೆ ಮಾಡುವಂತಹ ವ್ಯಕ್ತಿ ಬಹಳ ಮುಖ್ಯ ಆಗ್ತಾರೆ. ಬಹುಶಃ ವೆಂಕಟಗೌಡರು ನಮಗೆ ಸಿಕ್ಕಿದೆ ಒಂದು ಲಕ್ ಅಂತ ಹೇಳ್ಬೋದು. ನನ್ನ ಸ್ನೇಹಿತ ಸುಜಿತ್ ಮೂಲಕ ಪರಿಚಯ ಆದರು. ಇವತ್ತು ನಮ್ಮ ಸಿನಿಮಾದ ಹಂಚಿಕೆದಾರರಾಗಿದ್ದಾರೆ. ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ಒಂದು ಸಿನಿಮಾ ಅಂದಮೇಲೆ ನಾಯಕ ಬೇಕು, ನಾಯಕಿ ಬೇಕು. ನಾವು ಏನೇ ಕ್ಯಾರೆಕ್ಟರ್ ಮಾಡಿದ್ರು ನಾಯಕ ನಾಯಕಿಯರು ಯಾರು ಅಂತ ಜನ ಫಸ್ಟ್ ಕೇಳೋದು, ಯಾರು ನಿಮ್ಮ ಸಿನಿಮಾದಲ್ಲಿ ಹೀರೋ ಅಂತಾರೆ. ಸೊ ನಮ್ಮ ಸಿನಿಮಾದ ಹೀರೋ ಧೀರಜ್ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ನಮ್ಮ ಹಾಸ್ಯಾಲಸ್ಯ ನೀವು ಯಾವಾಗ ನೋಡಿದ್ರು ಅಲ್ಲೊಬ್ಬ ಕರಿಸೀನ ಅಂತ ಇರ್ತಿದ್ದ. ಆ ಕರಿಸೀನ ಎಲ್ಲಿ ಎಲ್ಲಿ ಅನ್ನೋರು, ಅವ್ರು ನಿಜವಾಗ್ಲೂ ಅವ್ರ ಹೆಸರು ಶ್ರೀನಿವಾಸ ಭದ್ರಾವತಿಯವರು. ಅವರು ಒಂದು ಒಳ್ಳೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಇದರಲ್ಲಿ ಒಂದು ಪಾತ್ರ ಮಾಡಿದ್ದಾರೆ. ದಯಮಾಡಿ ವೇದಿಕೆ ಮೇಲೆ ಅವರು ಕೂಡ ಬರಬೇಕು ಅಂತ ಕೇಳ್ಕೊತೀನಿ.
ಇನ್ನು ನಾವೇನೇ ಆ್ಯಕ್ಟ್ ಮಾಡಿದ್ರು ಕ್ಯಾಮ್ರಾ ಮುಂದೆ ಚೆನ್ನಾಗಿ ತೋರಿಸ್ಬೇಕು ಅಂದರೆ ಒಬ್ಬ ಕ್ಯಾಮ್ರಾಮ್ಯಾನ್ ಬೇಕೇ ಬೇಕು. ಅವನು ಮನಸ್ಸು ಮಾಡಿದ್ರೆ ಕೆಟ್ಟವ್ರನ್ನ ಚೆನ್ನಾಗಿ ತೋರಿಸ್ತಾನೆ, ಚೆನ್ನಾಗಿರೋರನ್ನ ಕೆಟ್ಟದಾಗಿ ತೋರಿಸ್ತಾನೆ. ಈ ಸಿನಿಮಾದ ಕ್ಯಾಮ್ರಾಮ್ಯಾನು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಸೊ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡೋರು ಇನ್ನೊಂದಿಷ್ಟು ಜನ ಈಗ ಬಂದಿದ್ದಾರೆ, ಅವ್ರನ್ನ ಆಮೇಲೆ ಬಂದು ಒಂದೊಂದು ನಿಮಿಷ ಸಣ್ಣ ಪರಿಚಯ ನಿಮಗೆ ಮಾಡಿಕೊಡ್ತೀನಿ. ಸೊ ನಮ್ಮ ಕಾರ್ಯಕ್ರಮ ಶುರುವಾಗಬೇಕು ಅಂದರೆ ಫಸ್ಟು ಅದು ನಿರ್ಮಾಪಕರ ಅನಿಸಿಕೆಯಿಂದ ಸ್ಟಾರ್ಟ್ ಆದ್ರೇ ತುಂಬ ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನಗೆ ಪತ್ರಕರ್ತರ ಇವತ್ತೇನಾದರೂ ನನ್ನ ಜಗತ್ತಿಗೆ ಗೊತ್ತಾಗಿರ್ಬೇಕು ಅಂದರೆ ಪತ್ರಕರ್ತರೇ ನಮಗೆ ಒಂದು ದೇವರ ಥರ. ಸುಮಾರು 30 ವರ್ಷಗಳ ಹಿಂದೆ ನಾನು ನೆಲ್ಸನ್ ಮಂಡೇಲ ಬರ್ತ್ಡೇ ಪ್ರಯುಕ್ತ ನನ್ನ ಒಂದು ವೃತ್ತಿ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದವರು ಪತ್ರಕರ್ತರು. ನಿಮಗೆ ಮೊದಲನೇದಾಗಿ ನಿಮಗೆಲ್ರಿಗೂ ಒಂದು ಕೃತಜ್ಞತೆ ಮತ್ತು ನಮಸ್ಕಾರ ಹೇಳ್ತೀನಿ. ಏನು ನಮ್ಮ ಶ್ರೀಕಂಠ ಅವರ ನಮ್ಮ ಒಂದು ಬಾಂಧವ್ಯ ಒಂದು 30 ವರ್ಷಗಳದು. ನಮ್ಮ ಏನು ಧಾರಾವಾಹಿ ಕಾಮಿಡಿ ಸೀರಿಯಲ್ಲು ಹಾಸ್ಯ ಲಾಸ್ಯವನ್ನು ಅಣ್ಣವರು ನನ್ನ ಚೆನ್ನ ಒಂದು ಸಾರಿ ಹೇಳಿದ್ರು, ಭಾಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ಮದು ಶ್ರೀಕಂಠ ಅವರು ಅಂತ. ಅದೇ ಥರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವ್ರ ಗನ್ಮ್ಯಾನ್ಗಳು ಹೇಳಿದ್ರು, ಸಾರ್ ನಿಮ್ಮದು 10:30ಗೆ ಬರ್ತದಲ್ಲ, ಅದು ಗೌಡರು ನೋಡಿ ನಗ್ತಾ ಇರ್ತಾರೆ, ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ. ಹೀಗೆ ಭಾಳ ಜನ, ವಿಷ್ಣು ಸರ್ ಅಂತೂ ಭಾಳ ನಮ್ಮ ಸೀರಿಯಲ್ ನೋಡಿ ಮತ್ತೆ ಎಲ್ಲರೂ ನನ್ನ ಜೊತೆ ಫೋಟೋ ತೊಗೊತಾರೆ, ನಿಮ್ಮಿಬ್ಬರ ಜೊತೆ ನಾವು ಫೋಟೋ ತೊಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ಸಾರಿ ಫೋಟೋ ತೊಗೊಂಡ್ರಲ್ಲ ಸರ್. ನಾಲ್ಕೇಳೂರು ಸಿನಿಮಾ ಮಾತಾಡ್ ಮಾತಾಡ್ ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದೆ. ಹಾಗೆ ಎಲ್ಲರನ್ನೂ ತಲುಪೋ ಒಂದು ಎಲ್ಲ ಸಮುದಾಯದಲ್ಲಿ ಪೊಲೀಸ್ನವರಿಂದ ಹಿಡಿದು, ರೌಡಿಗಳಿಂದ ಹಿಡಿದು, ಚಿಕ್ಕ ಮಕ್ಕಳಿಂದ ಹಿಡಿದು, ಮತ್ತು ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂಥ ಒಂದು ಇದು. ಆ ಸಂದರ್ಭದಲ್ಲಿ ಸರ್ ಹೇಳ್ದಂಗೆ ಮೂರೇ ಚಾನಲ್ ಇದ್ದಿದ್ದು, DD1, Uday TV, ETV. ಆದರೆ ಉದಯ್ ಟಿವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಾಸ್ಯ ಲಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು ನಾವಿಬ್ಬರು. ಹಾಗಾಗಿ ಭಾಳ ಜನ ಕೇಳ್ತಾಯಿದ್ರು, ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ. ಕೆಲವು ಸಿನಿಮಾಗಳಲ್ಲಿ ಮಾಡಿದ್ವಿ. ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದೆ, ಮತ್ತು ಶ್ರೀಕಂಠ ಅವರು ಭಾಳ ಸಿನಿಮಾಗಳಲ್ಲಿ ಮಾಡಿದ್ರು. ಆದರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರ ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನಮ್ಮ ಶ್ರೀಕಂಠ ಅವ್ರದ್ದೊಂದು ಕನಸಿತ್ತು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಭಾಳ ವರ್ಷಗಳಿಂದ. ಅದು ಏನಾದರೂ ಮಾಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಭಾಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದ ವಿಷಯ, ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ.
ಅದೆಲ್ಲದಕ್ಕಿಂತ ನಮಗೇನು ಖುಷಿ ಅಂದರೆ, ಅದು ಇವತ್ತು ದಿವಸ ತಮಗೆಲ್ಲ ಗೊತ್ತು, ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಏನಾಗುತ್ತೆ ಏನು ಅಂತ. ಒಂದು ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು, ಆ ನಂಬಿಕೆ ಇದೆ ನಮಗೆ. ಜನರು ರೀಚ್ ಆಗ್ತೀವಿ, ಜನ ನೋಡ್ತಾರೆ ನಮ್ಮ ಸಿನಿಮಾ. ಏನು ಆವತ್ತಿನ ದಿವಸ ನೋಡ್ತಾ ಇರ್ತಕ್ಕಂಥ ಇವತ್ತೆಲ್ಲ ಬಹುಶಃ ನೀವೆಲ್ಲ ಆವಾಗೆಲ್ಲ ಸ್ಟೂಡೆಂಟ್ ಲೈಫ್, ನಮ್ಮ ಸೀರಿಯಲ್ ಬರ್ತಾ ಇದ್ದ ಸಂದರ್ಭದಲ್ಲಿ ಸ್ಕೂಲ್ ಡೇಸು ಮತ್ತು ಕಾಲೇಜ್ ಡೇಸು ಅನಿಸುತ್ತೆ. ಹಾಗಾಗಿ ಇವತ್ತು ಅಷ್ಟೇ ಭಾಳ ಭಾಳ ಜನ, ನಾನು ಕೆಲವು ಕಡೆ ಹೋಗ್ತೀನಿ, ನಾನು ಸೋಷಿಯಲ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀನಿ. ಭಾಳಷ್ಟು ಜನ DCಗಳೆಲ್ಲ ಆಗಿದ್ದರು. ನಾನು ನೋಡಿದ ತಕ್ಷಣ ಒಬ್ಬರು ಕೋಲಾರಲ್ಲಿ ಒಬ್ಬರು DC ಆಗಿ ಬಂದಿದ್ದು ಸರ್, ಹೋದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರು. ಹೊರಗಡೆ DC ಅಂದರೆ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಂದರೆ ನ್ಯಾಯಾಧೀಶರವರೇ, ಒಂಥರ ಮುಖ್ಯಮಂತ್ರಿ ಇದ್ದಾಗೆ ಅವರು, ಅಷ್ಟು ಪವರ್ಫುಲ್ಲು. ಇದ್ರಪ್ಪ ನಾನು ನೋಡಿ ಎದ್ದು ನಿಂತ್ಕೊಂಡ್ಬಿಟ್ರಲ್ಲ, ಆಶ್ಚರ್ಯ ಆಯಿತು. ಬನ್ನಿ ಬನ್ನಿ ಬನ್ನಿ, ನಮ್ಮ ಸ್ಟೂಡೆಂಟ್ ನಿಮ್ಮನ್ನು ನೋಡಿಕೊಂಡೆ ನಾವು ಬೆಳೆದವ್ರು ಅಂತಾರು. ಎಲ್ಲಿ ಶ್ರೀಕಂಠ ಬಂದ್ರೆ ಅದು ಇಲ್ಲ ಸರ್ ಅಂತ, ಏನು ಇಲ್ಲಿ ತನಕ ಬಂದಿದ್ದಾರೆ, ಒಂಚೂರೇನೋ ಕೆಲಸ ಆಗಬೇಕು, ಇಮ್ಮಿಡಿಯೇಟ್ಲಿ ನಾನು ಕೆಲಸ ಮಾಡಿಕೊಟ್ರು. ಅಂದರೆ ಅವರ ಮನಸ್ಸಲ್ಲಿ ನಾವು ಎಷ್ಟು ಆಳವಾಗಿ ಅವರ ಹೃದಯ ಗೆದ್ದಿರ್ತೀವಿ ಅಂದರೆ ಆ ಖುಷಿ ಇದೆಯಲ್ಲ ನಮಗೆ. ಇವತ್ತು ದಿವಸ ಕೋಟ್ಯಾಂತರ ನೂರಾರು ಕೋಟಿ ಇಲ್ಲದೆ ಇರ್ಬೋದು, ಹತ್ತಾರು ಕೋಟಿ ಇಲ್ಲದೆ ಇರ್ಬೋದು, ಆ ಖುಷಿ ಅಂತೂ ನಾವು ಅನುಭವಿಸ್ತೀವಿ ಪ್ರತಿದಿನ. ನಾವು ಭಾಳಷ್ಟು ಈ ವಿಧಾನಸೌಧ ವಿಕಾಸಸೌಧಕ್ಕೆ ಹೋಗ್ತಾ ಇರ್ತೀವಿ. ಪಬ್ಲಿಕ್ಕಲ್ಲಿ ನಾನು ಜಾಸ್ತಿ ಕೆಲಸ ಮಾಡ್ತೀನಿ, ಪಬ್ಲಿಕ್ ಜೊತೆ ನಾನು ಹೆಚ್ಚಿರ್ತೀನಿ. ಹಾಗಾಗಿ ಪ್ರತಿದಿನ ಗುರುತಿಸ್ತಾರೆ, ಪ್ರತಿದಿನ ಎಷ್ಟೋ ಜನ ಸೆಲ್ಫಿ ತಗೋತಾರೆ ನಾವು. ಹಾಗಾಗಿ ನಮಗೆ ಆ ಖುಷಿ ಇದೆ. ಅದ್ರ ಜೊತೆಗೆ ಈ ಸಿನಿಮಾ ಮಾಡೋದಕ್ಕೆ ನಮ್ಮ ಶ್ರೀಕಂಠ ಅವ್ರಿಗೋಸ್ಕರ ನಾವು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ ನಮ್ಮ ಮನೆಯವರು ಸೇರಿ. ಮತ್ತು ಅದೇ ರೀತಿ ನಮ್ಮ ಗೌಡರು, ಅವ್ರ ತಂದೆಯವರು ನಮಗೆ ಆತ್ಮೀಯ ಸ್ನೇಹಿತರು, ಮತ್ತು ಗೌಡರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಂಥವ್ರು. ಹಾಗಾಗಿ ಗೌಡರಿಗೆ ಒಪ್ಸಿದ್ವಿ ಈ ಸಿನಿಮಾನ. ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನಮ್ಮಲ್ಲಿ ಇರುತ್ತೆ, ಯಾಕಂದರೆ ನಿಮ್ಮೆಲ್ಲರೂ ಒಂದು ನಮ್ಮ ಬಗ್ಗೆ ಒಂದು ಪ್ರೀತಿ ಇದೆ. ಹಾಗಾಗಿ ಈ ಒಂದು ಸಿನಿಮಾನ ಗೆಲ್ಲಿಸ್ಕೊಡ್ತಕ್ಕಂಥ ಒಂದು ಇದು ದೊಡ್ಡ ಜವಾಬ್ದಾರಿ ತಮ್ಮದಿದೆ. ನಮಗೆಲ್ಲರೂ ನಮಸ್ಕಾರ ಮಾಡೋದ್ರ ಮುಖಾಂತರ ಕನ್ನಡ ಜನತೆಗೆ ಈ ಒಂದು ಚಿತ್ರವನ್ನು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಸಾಕು ಸರ್.
ನಿಮ್ಮಿಬ್ಬರದ್ದು ಕಾಮಿಡಿ ಛಾಯೆ ಅದು ಇದರಲ್ಲೂ ಕಂಟಿನ್ಯೂ ಆಗಿದೆಯಾ?
ಸರ್
ನಿಮ್ಮಿಬ್ಬರದ್ದು ಕಾಮಿಡಿ ಛಾಯೆ ಇದರಲ್ಲಿ ಕಂಟಿನ್ಯೂ ಆಗಿದೆಯಾ?
ಇಲ್ಲ ಸರ್, ಈಗೆಲ್ಲ ಸೋಷಿಯಲ್
ಸಿನಿಮಾದಲ್ಲಿ.
ಹೌದೌದು, ಕೆಲವರು ಕರೀತಾರೆ ಸರ್, ಒಟ್ಟೊಟ್ಟಿಗೆ ಕರೀತಾರೆ.
ಈ ಸಿನಿಮಾದಲ್ಲಿ.
ಹಾಂ, ಹೌದು, ಖಂಡಿತ ಖಂಡಿತ. ಬೇರೆ ಜನ ನೋಡಬೇಕು ಅಂದರೆ ಅದನ್ನು ಇಬ್ಬರು ಜೊತೆಯಲ್ಲಿದ್ರೇ ಜನಕ್ಕೆ ಇಷ್ಟ ಆಗೋದು ಅಂತ ಕಂಟಿನ್ಯೂ ಆಗಿದೆ ಸರ್.
ಇದು ರಿಲೀಸ್ ಯಾವಾಗ ಪ್ಲ್ಯಾನ್ ಮಾಡಿದ್ರಿ?
2ನೇ ತಾರೀಕು ಸರ್, ಮೇ 2ನೇ ತಾರೀಕು.
ಇದು ಬಹುದಿನದ ಕನಸ ನಿಮ್ಮಿಬ್ರಿಗೂ, ಸಿನಿಮಾ ಮಾಡಬೇಕು ಜೊತೆಲೇ ಅಂತ.
ಜೊತೆ.
ಸಿನಿಮಾ ಮಾಡ್ಬೇಕಂದ್ರೆ ಬಹುದಿನದ ಕನಸು ನನಸಾಗಿದೆ.
ಹೌದು, ಖಂಡಿತ. ನಮ್ಮ ಶ್ರೀಕಂಠ ಅವರು ಡೈರೆಕ್ಷನ್ ಮಾಡಬೇಕು ಒಂದು ಸಿನಿಮಾನಂತ ಭಾಳ ಅವರ ಕನಸು. ಸರಿ, ಅವ್ರ ಬಗ್ಗೆ ನಮಗೆ ಭಾಳ ಒಂದು ಮೊದಲಿಂದ ಅಷ್ಟೇ ಒಂದು ಸ್ನೇಹ, ಪ್ರೀತಿ, ಅದೆಲ್ಲದಕ್ಕಿಂತಲೂ ಅವ್ರ ಬಗ್ಗೆ ಒಂದು ಅಭಿಮಾನ ನನಗೆ. ಹಾಗಾಗಿ ಅವರ ಕನಸು ನನಸಾಗಬೇಕು ಅಂತ ನಾವು ಮಾಡಿದ್ವಿ ಸರ್.
ಮುಂದೆ ಕರ್ಕೊಂಡೋಗಿ ಜನಗಳಿಗೆ ತೋರಿಸ್ತಾ ಇರೋ ನಮ್ಮ ವೆಂಕಟೇಗೌಡರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ನನಗೆ ಸಿಕ್ಕಿದ್ದು ನಮ್ಮ ಸ್ಟುಡಿಯೋದಿಂದಲೇ. ಅಂದರೆ ನಮ್ಮ ಸ್ಟುಡಿಯೋದಲ್ಲಿ ಶ್ರೀಕಂಠ ಸರ್ ಏನೋ ನಮ್ಮ ಎಡಿಟರ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಪರಿಚಯ ಆಯಿತು, ಹಾಗೆ ನಮ್ಮ ತಂದೆಯವ್ರ ಪರಿಚಯ ಆಯಿತು. ಸೊ ಅವಾಗ ನಮ್ಗೆ ಗೊತ್ತಾಯಿತು ನಾವು ತುಂಬ ಕ್ಲೋಸ್ ಸರ್ಕಲಲ್ಲಿ ಇದ್ದೀವಿ ಅಂತೇಳಿ. ಸೊ ಈ ಸಿನಿಮಾನ ನಾವು ಒಂದು 20ರಿಂದ 25 ಸೆಂಟ್ರಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಮೇಜರ್ ಸೆಂಟರ್ಸ್ಗಳಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಇವಾಗ ಗೊತ್ತಿರೋದ್ರಿಂದ ಯಾವ ಸಿನಿಮಾಗೆ ಎಲ್ಲೆಲ್ಲಿ ನಾವು ಹಾಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ಅನಿಸಿ ಆ ಕ್ಯಾಲ್ಕುಲೇಷನ್ ಮೇಲೇ ನಾವು ಥಿಯೇಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಂಗಾಗಿ ಒಂದು 25 ಸೆಂಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. May 2 release ಮಾಡ್ತಾ ಇದ್ದೀವಿ. ಆಮೇಲೆ ಏನಂದರೆ ನಾನು ಈ ಸಿನಿಮಾ ಒಪ್ಕೊಳ್ಳೋ ಕಾರಣ ಏನಂದರೆ ನಾನು ಅವರಿಬ್ಬರಿಗೂ ಫ್ಯಾನ್ಸ್ ಆ್ಯಕ್ಚುಲಿ. ಅವಾಗಿಂದಲೂ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರದ್ದು ಆಸೆ ಆಸೆ ಎಲ್ಲ ನೋಡಿ ತುಂಬ ಎಂಜಾಯ್ ಮಾಡ್ತಾ ಇದ್ವಿ ಅವಾಗ. ಯಾಕಂದ್ರೆ ನಾವೆಲ್ಲ ಅವಾಗ ಚಿಕ್ಕ ಹುಡುಗರು ಇರ್ಬೇಕಾದ್ರೆ ನಮಗೆಲ್ಲ ಉದಯ ಟಿವಿನೇ ಆಕ್ಸೆಸ್ ಜಾಸ್ತಿ ಇದ್ದಿದ್ದು. ಸೊ ಅವ್ರನ್ನ ನಮ್ಮ ಆಫೀಸಲ್ಲಿ ನೋಡಿದ ತಕ್ಷಣ ಸರ್ ಮಾಡೋಣ ಸರ್, ಸಿನಿಮಾ ಮಾಡೋಣ, ಬೇರೆ ಏನು ಮಾತಾಡಿಲ್ಲ, ಮಾಡೋಣ ಸರ್, ಜೊತೆಲಿ ಮಾಡೋಣ, ಚೆನ್ನಾಗಾಗಲಿ ಅಂತ ಹೇಳಿದ್ದೀನಿ. ಹಂಗೆ ಆಗುತ್ತೆ, ಎಲ್ಲರೂ ತಲುಪಿಸ್ಬೇಕು, ನಿಮ್ಮೆಲ್ಲ ಸಪೋರ್ಟು ನಮ್ಗೆ ಬೇಕು. Thank you
ಯಾವ ಸೆಂಟರ್ಸ್ ಕ್ಯಾರಿ ಮಾಡ್ತೀವಿ ಹೆಚ್ಚಾಗಿ?
ಸರ್. ಇದು ಜನರಲ್ಲಿ ನಾನು ಡಿಸ್ಟಿಕ್ ಲೆವೆಲ್ ಮಾತ್ರ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್.
BC centre sir ಅವ್ರಿಗೆ ಹೆಲ್ಪ್ ಆಗುತ್ತೆ.
ಅದೇ ಡಿಸ್ಟಿಕ್ ಕ್ವಾರ್ಟರ್ಸ್ ಮಾತ್ರ, ಅದರಲ್ಲಿನೂ ತುಂಬ BC centre B ಮಾತ್ರ ಯೂಸ್ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್. ಸಿನೂ ಪ್ಲಾನ್ ಮಾಡ್ತಾ ಇಲ್ಲ. ಮೊದಲು ಓಪನಿಂಗಿಗೆ, ಯಾಕಂದರೆ ಇವಾಗ ನಿಮ್ಗೆ ಎಕ್ಸ್ಪೆನ್ಸಸ್ ಗೊತ್ತಲ್ಲ ಸರ್, ಒಂದು ಥಿಯೇಟರ್ ರಿಲೀಸ್ ಮಾಡ್ತೀನಿ ಅಂದರೆ 25,000 ರೂಪಾಯಿ ಮಿನಿಮಮ್ ಬೇಕು ನಮ್ಗೆ ಎಕ್ಸ್ಪೆನ್ಸಸ್ಸು. ಸೊ ನಾವು 50 ಸೆಂಟರ್ಗೆ ಹೋಗ್ತೀವಿ ಅಂದರೆ ನಮ್ಗೆ ಅಲ್ಲೇ ಬೇಕಾಗ್ಬಿಡುತ್ತೆ ಒಂದು 12-13 ಲಕ್ಷ ರೂಪಾಯಿವರೆಗೂ ಬರೀ ಅದು ಎಕ್ಸ್ಪೆನ್ಸಸ್ಸೇ ಬಂದ್ಬಿಡುತ್ತೆ. ಸೊ ಅದಕ್ಕೆ ಒಂದು 30 ಸೆಂಟರ್ವರೆಗೂ 25ರಿಂದ 30 ಸೆಂಟರ್ ಪ್ಲಾನ್ ಮಾಡಿದ್ದೀನಿ ಸರ್. ಅದರಲ್ಲೂ ಸೆಂಟರ್ಸ್ ಡಿವೈಡ್ ಮಾಡಿದ್ದೀವಿ. ಉದಯ ಟಿವಿ ಎಲ್ಲಿ ಆಕ್ಸೆಸ್ ಜಾಸ್ತಿ ಇದೆಯೋ, ಎಲ್ಲಿ ಅವ್ರಿಗೆ ವ್ಯೂವರ್ಸ್ ಜಾಸ್ತಿ ಇದ್ದಾರೆ ಅಂತ ಅನ್ಸುತ್ತೋ ಅಲ್ಲೇ ಜಾಸ್ತಿ ಪ್ಲಾನ್ ಮಾಡ್ತೀವಿ ಸರ್. ಸಿಟಿ ಜಾಸ್ತಿ ಪ್ಲಾನ್ ಮಾಡಿಲ್ಲ. Thank you.
ಕರಿಗಡ್ಡ ಇದ್ದಿದ್ದು ಬಿಳಿಗಡ್ಡ ಆದರೂ ನಾನು ಬಿಡ್ದಂಗೆ ಕರ್ಕೊಂಬಂದು ಈ ಸಿನಿಮಾದಲ್ಲಿ ಪಾತ್ರ ಮಾಡಿಸಿದಿರ ಅಂತ ನಮ್ಮ ಕರಿಸೀನ ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತೆ.
ಮಾಧ್ಯಮ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರ. 1998ನೇ ಇಸ್ವಿಯಿಂದ ನಾನು ಶ್ರೀಕಂಠ ಸರ್ ಮತ್ತು ಸರ್ ಜೊತೆ ನಟಿಸೋದಕ್ಕೆ ಶುರು ಮಾಡಿದ್ದು. ನನಗೆ ಮೊದಲು ಕಿರುತೆರೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಜನ ನನ್ನನ್ನು ಗುರುತಿಸೋದಕ್ಕೆ ಕಾರಣ ಆಗಿದ್ದು ಈ ಎರಡು ಜೋಡಿಗಳು. ಅವತ್ತು ಅವರು ಶುರು ಮಾಡಿದಾಗ ಸರ್ ಹೇಳ್ದಂಗೆ ನಾನು ಎಲ್ಲರೂ ನನ್ನನ್ನು ಕರಿಸಿನ ಅಂತ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮುತ್ತು ಸರೇ ಮೇನ್ ಅಂತ ಹೇಳಬೇಕು. ಅವರು ಇಬ್ಬರ ಜೊತೆಗೆ ನನ್ನ ಕಾಂಬಿನೇಷನ್ನು ಅತಿ ಹೆಚ್ಚು, ಇಲ್ಲಾಂದ್ರೂ ಒಂದು 500 ಎಪಿಸೋಡ್ಗಿಂತ ಹೆಚ್ಚು ನಾನು ಅವ್ರ ಜೊತೆ ನಟಿಸಿದ್ದೀನಿ. ಅವಾಗಿದ್ದಂಥ ಮಿನಿಮಮ್ ಸೌಲಭ್ಯ ಅದರಲ್ಲಿ ಆ ಒಂದು ಒಳ್ಳೆ ಹಾಸ್ಯನ ನೀಡ್ತಾಯಿದ್ರು. ಅದು ಹಾಗಾಗಿ ನಾವೆಲ್ಲ ಜನರಿಗೆ ತಲುಪಬೇಕಾಯ್ತು, ತಲುಪಿದ್ವು ಕೂಡ. ಆ ಜನ ಗುರುತಿಸಿದಾಗ ಆಗೆಲ್ಲ ಈ ಥರ ಕ್ಯಾಮ್ರಾ ಎಲ್ಲ ಇರಲಿಲ್ಲ, ಆಟೋಗ್ರಾಫ್ ತೊಗೊತಾ ಇದ್ರು. ಅದಕ್ಕೋಸ್ಕರ ಅಂತಲೇ ಒಂದು ಸಿಗ್ನೇಚರ್ ಕಲ್ತ್ಬಿಟ್ಟಿದ್ದೆ ನಾನು. ಅಂಥ ಒಂದು ನೆನಪುಗಳನ್ನೆಲ್ಲ ಇವತ್ತು ಸಿನಿಮಾ ಮೂಲಕ ಅದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ನಾನು ಅವರು ಸಿನಿಮಾದಲ್ಲಿ ಬಸವಪಟ್ಟಣದಲ್ಲಿ ಶೂಟಿಂಗ್ ಇದೆ ಬಾ ಅಂತ ಹೇಳಿದ್ರು. ನಾನು ಖಾಸಗಿ ಕಂಪ್ನಿನಲ್ಲಿ ಕೆಲಸ ಮಾಡೋದ್ರಿಂದ ಬರೋದಕ್ಕೆ ಕಷ್ಟ ಆಗುತ್ತೆ ಸರ್, ರಜಾ ಹಾಕೋದಕ್ಕಾಗಲ್ಲ ಅಂತ ನಾನು ಕೇಳಿಕೊಂಡೆ. ಅವರು ದೊಡ್ಡ ಮನ್ಸು ಮಾಡಿ ಮುತ್ತು ಸರ್ ಇಲ್ಲ ಶ್ರೀನಿವಾಸ್ ಅವ್ರು ಇರಲೇಬೇಕು ಅಂತೇಳಿ ಬೆಂಗಳೂರು ಹೊರವಲಯದಲ್ಲಿ ನನಗೋಸ್ಕರ.
ಜನತೆನ ನಗಿಸ್ಕೊಂಡ್ ಬಂದಿರೋಂಥ ಇವ್ರ ಜೊತೆ ಮಾಡೋದಂದ್ರೆ ಬಹಳ ಕಷ್ಟವಾದ ಪರಿಸ್ಥಿತಿ ಇತ್ತು. ಆಮೇಲೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೆ ನಾನು. ಚೈಲ್ಡ್ ಆರ್ಟಿಸ್ಟ್ ಆಗಿ ಎಂಟ್ರಿ ಆಗಿದ್ದು ಹಾಸ್ಯ ಲಾಸ್ಯದಲ್ಲೇ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದರಿಂದ ನನ್ಗೆ ಫ್ರೀಡಮ್ ಇತ್ತು, ಇಲ್ಲ ಮಾಡ್ಬೋದು ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಒಪ್ಕೊಂಡು ಸಿನಿಮಾ ಮಾಡಿದೆ. ಸಿನಿಮಾ ಸ್ಪಾಟಲ್ಲಿ ಅದು ಒಂಥರ ಟ್ರಿಪ್ ಥರನೇ ಇತ್ತು, ಶೂಟಿಂಗ್ ಥರ ಏನಿರಲಿಲ್ಲ. ಎಲ್ಲ ಥರ ಫ್ರೀಡಮ್ ಕೊಟ್ಟಿದ್ರು, ನಿಮ್ಗೆ ಏನು ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಮಾಡು, ನಾನು ಇದ್ದೀನಿ ಅಂತ ಡೈರೆಕ್ಟರ್ ನನಗೆ ಧೈರ್ಯ ತುಂಬಿದ್ರು. ಆ ಒಂದು ಧೈರ್ಯದ ಮೇಲೆ ಸಿನಿಮಾ ಭಾಳ ಚೆನ್ನಾಗಿ ಮೂಡ್ ಬಂದಿದೆ. ಎರಡು ಸಾಂಗ್ಸ್ ಕೂಡ ಇದೆ, ಸಾಂಗ್ಸ್ ಕೂಡ ಭಾಳ ಚೆನ್ನಾಗಿ ಬಂದಿದೆ. ನಾನು ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಕನ್ನಡ ಚಿತ್ರಗಳನ್ನ, ಎಲ್ಲ ಚಿತ್ರಗಳನ್ನ ನೋಡಿ, ನಮ್ಮ ಚಿತ್ರ ಅಂತಲ್ಲ, ಎಲ್ಲ ಚಿತ್ರಗಳನ್ನ ನೋಡಿ, ಕನ್ನಡ ಚಿತ್ರಗಳನ್ನ ಬೆಳೆಸಿ, ದಯವಿಟ್ಟು ಚಿತ್ರರಂಗಕ್ಕೆ ಬಂದು ಸಿನಿಮಾ ನೋಡಿ, ಅದ್ರ ಜೊತೆ ನಮ್ಮ ಸಿನಿಮಾನು ಬೆಳೆಸಿ ಆಶೀರ್ವದಿಸಿ ಅಂತ ನಾವು ಕೇಳ್ಕೊಂತೀವಿ. Thank you.
ನಮ್ಮ ಪತ್ರಕರ್ತ ಮಿತ್ರರು ಎರಡೇ ಎರಡು ನಿಮಿಷ ಅವಕಾಶ ಕೊಟ್ಟರೆ ಇನ್ನೊಂದು 4 ಜನ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋರನ್ನ ಜಸ್ಟ್ ಒಂದು ಪರಿಚಯ ಮಾಡಿಕೊಡ್ತೀನಿ. 2 ನಿಮಿಷ ಟೈಮ್. ವಿನೇಶ್ ಬನ್ನಿ, ಅಲ್ಲೇ ಬನ್ನಿ, ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ, ಪರವಾಗಿಲ್ಲ. ಇಲ್ಲ ಬನ್ನಿ ಬನ್ನಿ, ವೇದಿಕೆ ಮೇಲೆ ಬನ್ನಿ ಸರ್. ಇಲ್ಲ ಇಲ್ಲ, ಪರವಾಗಿಲ್ಲ ಸರ್.
ನೀವು ಕ್ಯಾಮ್ರಾ ಮುಂದೆ ಬಂದು ಆಕ್ಟಿಂಗ್ ಮಾಡ್ತೀರಾ ಅಂತಲ್ಲ, ನಿಮ್ಮಲ್ಲಿರೋ ಇದನ್ನ ಟ್ಯಾಲೆಂಟ್ನ ಅವರು ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ, ಆಚೆ ತರ್ತಾರೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸ್ಟೋರಿ ತುಂಬಾ ಚೆನ್ನಾಗಿದೆ, ಮತ್ತೆ ಎರಡು ಸಾಂಗ್ಸ್ ನೀವು ಈಗ ಕೇಳ್ತೀರಾ, ಅದು ತುಂಬಾ ಚೆನ್ನಾಗಿದೆ. ಈ ಹೆಸರೇ ನಿಮ್ನ ಅಟ್ರಾಕ್ಟ್ ಮಾಡುತ್ತೆ, priti prema panganama ಅಂತ. ಅದ್ಭುತವಾದ ಹೆಸರಿರೋ ಮೂವಿ ಇದೆ, ಅಮೇಸಿಂಗ್ ಸ್ಟೋರಿ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಮೂವಿ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. Thank you.
ಈಗ ಆಡಿಯೋ ಬಿಡುಗಡೆ ಇದು ವಾಲ್ ಪೋಸ್ಟ್ ಸರ್ ಬನ್ನಿ ರಾಘವರೇ. ನಮ್ಮ ಸಿನಿಮಾದಲ್ಲಿ ಒಂದು ಟ್ಯಾಕ್ಸ್ಗೆ ಸಂಬಂಧಪಟ್ಟಿದ್ದು ಒಂದು ಸಣ್ಣ ಕ್ಯಾರೆಕ್ಟರ್ ಇತ್ತು, ಅದು ಮುತ್ತುರಾಜ್ ಜೊತೆ. ಮುತ್ತುರಾಜ್ ಇವ್ರಿಗೂ ಮೊದಲಿಂದ ಭಾರಿ ಒಂಥರ ಪ್ರೀತಿ ಒಲವು. ಹಾಗಾಗಿ ನಾನು ಇಲ್ಲಿಂದ 150 ಕಿಲೋಮೀಟ್ರ್ ಕರೆದ್ರು ಅಲ್ಲಿ ಬಂದು ಪಾತ್ರ ಮಾಡಿದ್ರು. ಸೊ ವೀರೇಶ್ ಅವ್ರಿಗೊಂದು ಧನ್ಯವಾದ.
ನನಗೆ ಶುಭ ಸಂಜೆ. ನನಗೆ ಈ ಸುವರ್ಣ ಅವಕಾಶವನ್ನು ಕೊಟ್ಟ ಮುತ್ತುರಾಜ್ ಸರ್ಗೂ ಮತ್ತು ಶ್ರೀಕಂಠ ಸರ್ಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಒಳ್ಳೆಯದಾಗಲಿ. ಚಿತ್ರಗಳನ್ನು, ಕನ್ನಡ ಚಿತ್ರಗಳನ್ನು ಹೆಚ್ಚು ಬೆಂಬಲಿಸಿ, ನಮ್ಮ ಚಿತ್ರನ ಹೆಚ್ಚಾಗಿ ಕನ್ನಡಿಗರು ನೋಡಲಿ ಅಂತ ಆಶೆ.
ಇನ್ನು ನಮ್ಮ ಸಿನಿಮಾದಲ್ಲಿ ಡಾಕ್ಟ್ರು ಕ್ಯಾರೆಕ್ಟರ್ ಮಾಡೋರೆ ಆಶಾ ಅಂತೇಳಿ, ಅವ್ರು ಬೇಸಿಕಲಿ ಬಂದು ಫಾರ್ಮಸಿಸ್ಟು. ನಮ್ಗೊಂದು ಡಾಕ್ಟ್ರು ಕ್ಯಾರೆಕ್ಟರ್ ಬೇಕಾಗಿತ್ತು. ಸರಿ, ಇವ್ರ ಮನೆಯಲ್ಲಿ ಶೂಟಿಂಗ್ ಪ್ಲ್ಯಾನ್ ಮಾಡೋಕ್ಕೆ ಅಂತ ಹೊರಟಾಗ ಮುತ್ತುರಾಜು ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀರಿ ಸರ್, ಹೆಂಗಿದ್ರು ಫಾರ್ಮಸಿಸ್ಟು, ಔಷಧಿ ಬಗ್ಗೆ ಎಲ್ಲ ಗೊತ್ತಿರ್ತದೆ, ಅವ್ರು ಇಟ್ಕೊಂಡು ಡಾಕ್ಟ್ರು ಕ್ಯಾರೆಕ್ಟರ್ ಕೊಟ್ಬಿಡಿ ಅಂದರು. ನಾವು ಕೊಟ್ಟಿದ್ದಕ್ಕೂ ಅವ್ರು ನ್ಯಾಯ ಒದಗಿಸಿದ್ದಾರೆ. ಆಶಾ ಅವರು ದಯಮಾಡಿ ಇಲ್ಲಿ ಬರಬೇಕು. ಆಮೇಲೆ ನಮ್ಮ ಸಿನಿಮಾದಲ್ಲಿ ಡಬ್ಬಿಂಗ್ ಮಾಡಿದ ಇನ್ನೊಬ್ಳು ಕಲಾವಿದ ಇದ್ದಾಳೆ, ಅವಳು ಇಂಜಿನಿಯರ್ ಹೋಗ್ತಾವಳೆ ಬೇಸಿಕಲಿ, ಅವಳು ಕೂಡ ವೇದಿಕೆ ಮೇಲೆ ಕರೆದು ನಿಮಗೆ ಪರಿಚಯ ಮಾಡಿಕೊಡ್ತಾರೆ.
ನಮಸ್ಕಾರ. ಈ ಅವಕಾಶ ಮಾಡಿಕೊಟ್ಟ ಶ್ರೀಕಂಠ ಮುತ್ತುರಾಜ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಸಣ್ಣದಿಂದ ನಾನು ಶ್ರೀಕಂಠ ನೋಡ್ಕೊಂಡು ಬಂದಿದ್ದೀನಿ. ಅವರು ಯಾವಾಗಲೂ ಹೇಳ್ತೀನಿ, ನಾನು ಡೈರೆಕ್ಟಾಗಿ ವಾಲ್ ಪೋಸ್ಟಲ್ಲಿ ನನ್ನ ಹೆಸರು ಬರಬೇಕು ಅಂತ ಸಣ್ಣದಿಂದ ಇಷ್ಟ ಅವ್ರಿಗೆ. ಅದು ಈಗ ನೆರವೇರಿದೆ ದೇವ್ರ ದಯೆಯಿಂದ. ಹಾಗಾಗಿ ನಮ್ಮೆಲ್ಲ ಖುಷಿಯಾಗಿದೆ. ಯಾವಾಗ ಈ ಫಿಲಮಿಂದ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ತಮ್ಮ ಅನಿಸಿಕೆ, ಹಾರೈಕೆ. Thank you.
ಈಕೆ ಬಾಮ ನಮ್ಮ ಸಿನಿಮಾದ ನಾಯಕರಿಗೆ ಡಬ್ಬಿಂಗ್ ಯಾರ ಕೈಲಿ ಮಾಡಿಸ್ಬೇಕು ಅಂತ ಹೊರಟಾಗ ಒಂದು ಫ್ರೆಶ್ ವಾಯ್ಸ್ ಇರಲಿ ಅಂತ ಯೋಚನೆ ಮಾಡಿ ಇವ್ರನ್ನ ಕರೆಸಿ ವಾಯ್ಸ್ ಟೆಸ್ಟ್ ಮಾಡಿದಾಗ ಇಷ್ಟ ಆದರು. ಮುತ್ತುರಾಜ್ ಮಾಡಿಸಿ ಸರ್ ಇವ್ರ ಕೈಲ ಅಂತ ಹೇಳಿದ್ರು. ಇವ್ರು ಬೇಸಿಕಲಿ ಇಂಜಿನಿಯರ್.
ಎಲ್ರಿಗೂ ನಮಸ್ಕಾರ, ನಾನು ಯಶಸ್ವಿನಿ ಅಂತ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ರೋಲ್ಗೆ ವಾಯ್ಸ್ ಓವರ್ ಅಂದರೆ ಡಬ್ಬಿಂಗ್ ಮಾಡಿದ್ದೀನಿ. ಈ ಸಿನಿಮಾದ ಒಂದು ರೋಲ್ ತಗೊಂಡು ರೋಲ್ ಮಾಡಿ ನಂಗೆ ತುಂಬ ಖುಷಿ ಇದೆ. ಸಿನಿಮಾ ಒಳ್ಳೇದಾಗಲಿ, ಇನ್ನು ಎಲ್ಲರಿಗೂ ತುಂಬ ಜನಕ್ಕೆ ರೀಚ್ ಆಗಲಿ ಅಂತ ಹಾರೈಸ್ತೀನಿ ಅಷ್ಟೇ. Thank you.
ಇನ್ನು ಶ್ರುತಿ ಅಂತ ಹೇಳೋ ಒಂದು ಕ್ಯಾರೆಕ್ಟರ್ ಮಾಡ್ತಿದಾರಲ್ಲ ಮಾಡಿದ್ದಾರೆ. ಅವರು ನಮಗೆ ಲೊಕೇಶನ್ ಫ್ರೀಯಾಗಿ ಕೊಟ್ಟರು ಮನೇನ. ಆ ಮನೆಯಲ್ಲಿ ರಿಯಲ್ ಗಂಡ ಹೆಂಡತಿ ಬೇಕಾಗಿತ್ತು. ರಿಯಲ್ ಗಂಡ ಹೆಂಡತಿ ಒಬ್ಬರು ನಾರ್ತ್ ಕರ್ನಾಟಕ, ಇನ್ನೊಬ್ಬರು ಈ ಕಡೆ ಹಾಸನ್ ಕಡೆಯವರು. ಅವ್ರವ್ರದೇ ಭಾಷೆ ಶೈಲಿನಲ್ಲಿ ನಾನು ಮಾಡಿಸ್ದೆ. ಮೂಲತಃ ನೋಡಿ ಅವರು ವಿನೋದ್ ಕಡ್ಕೋಳು ರಂಗಭೂಮಿಯಿಂದ ಬಂದವರು. ಸೊ ಅವ್ರ ವೈಫ್ ಮತ್ತು ಅವ್ರನ್ನ ಈ ಸಿನಿಮಾದಲ್ಲಿ ನಾನು ಬಳಸ್ಕೊಂಡಿದ್ದೆ.
ಸೊ ನಾನು ಚಿಕ್ಕ ವಯಸ್ಸಲ್ಲೂ ಹಾಸ್ಯ ಲಾಸ್ಯದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿನೇ ಬಂದಿದ್ದು. ಮತ್ತು ಚಿಕ್ಕ ವಯಸ್ಸಿಂದ ಮುತ್ತುರಾಜ್ ಅಂಕಲ್, ಶ್ರೀಕಂಠ ಅಂಕಲ್ ಅಂತಲೇ ಮಾತಾಡ್ಕೊಂಡೇ ಬಂದಿದ್ದು. ಇವಾಗ ಅವ್ರ ಫಿಲಮಲ್ಲೂ ಪಾತ್ರ ಮಾಡಿದ್ದೀನಿ, ತುಂಬ ಖುಷಿ ಆಗ್ತಿದೆ. ಮತ್ತು all the best for the team. ಅವ್ರನ್ನ ಫ್ಯೂಚರಲ್ಲಿ ಇನ್ನೂ ದೊಡ್ಡ ದೊಡ್ಡ ಬ್ಯಾನರಲ್ಲಿ ಚೆನ್ನಾಗಿ ಮೂವಿ ಮಾಡಬೇಕು ಅಂತ ಬಯಸ್ತಿದ್ದೀನಿ. All the best, thank you.
Good evening ಎಲ್ಲರಿಗೂ. ನನ್ನ ಹೆಸರು ವಿನೋದ್ ಕಡ್ಗೋಳ್ ಅಂತ. ಚಿಕ್ಕ ವಯಸ್ಸಿಂದ ಎಲ್ಲರೂ ಹೇಳ್ದಂಗೆ, ಮುತ್ತುರಾಜ್ ಸರ್ ಹೇಳ್ದಂಗೆ, ಶ್ರೀಕಂಠ ಸರ್ ಹೇಳ್ದಂಗೆ, ಚಿಕ್ಕ ವಯಸ್ಸಿಂದ ಅವ್ರದ್ದು ಹಾಸ್ಯಲಾಸನ ನೋಡ್ಕೊಂಡು ಬೆಳೆದವರು. ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ. ಈ ಒಂದು ಪಾರ್ಟ್ ಕೊಟ್ಟಿದ್ದಕ್ಕೆ, ಸನ್ನಿವೇಶ ನಮಗೆ ಕ್ರಿಯೇಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮುತ್ತುರಾಜ್ ಅವ್ರಿಗೂ ಮತ್ತು ಶ್ರೀಕಂಠ ಅವ್ರಿಗೂ. We look forward support from entire Karnataka people. ಎಲ್ಲರ ಕಡೆಯಿಂದನೂ ಮೂವಿ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. Thank you, all the best sir.
ಇನ್ನು ಕೊನೆಯದಾಗಿ ಊರಲ್ಲಿ ಯಾರಿಲ್ಲ ಹಾಡನ್ನು ನೀವೆಲ್ಲ ನೋಡಿದ್ರೆ, ಅದರ ಸಾಹಿತಿ ನನ್ನ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟ್ರು, ಒಂಥರ ಸಿನಿಮಾದ ಬೆನ್ನೆಲುಬು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಳೆದ 50 ದಿವಸದಿಂದ ಆತ ನನ್ನ ಮನೆ ಬಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ. ನಾನು ಹೇಳಿದ ಕೆಲಸ ಏನು ಹೇಳಿದ್ರು ಚಾಚೂ ತಪ್ಪದೇ ಕೆಲಸ ಮಾಡೋನೆ. ಸಿನಿಮಾ ಪಬ್ಲಿಸಿಟಿ, ಹಾಡು ಹೊಸ ಸಾಹಿತಿ ಅನ್ಕೋಬೇಡಿ, ನೂರಾರು ಹಾಡು ಬರೆದವನೆ. ಎಲ್ಲೂ ಅವನಿಗೆ ಅವನು ಅಂದ್ಕೊಂಡ ಥರ ಒಂದು ಸಪೋರ್ಟ್ ಸಿಕ್ಕಿಲ್ಲ. ಏನೋ ನಮ್ಮ ಸಿನಿಮಾದಲ್ಲಿ ಹಾಡು ಕ್ಲಿಕ್ ಆಗಲಿ, ಶ್ರೀಕಾಂತ್ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಒಳ್ಳೆ ಸಾಹಿತಿಯಾಗಿ ಬೆಳೀಲಿ ಅಂತ ನಾನು ಕೇಳ್ಕೊತಾ ಎರಡು ಮಾತಾಡೋಕ್ಕೆ.
ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ನಾನು ತುಂಬ ಸಾಂಗ್ಸ್ಗಳು ಬರೆದಿದ್ದೆ, ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೆ. ಬಟ್ ನನಗೆ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಟ್ಟಿದ್ದು ಶ್ರೀಕಂಠ ಸರು. ಶ್ರೀಕಂಠ ಸರ್ಗೆ ನಾನು ಯಾವಾಗಲೂ ಧನ್ಯವಾದಗಳನ್ನ ಹೇಳ್ತೀನಿ, ಆಭಾರಿಯಾಗಿರ್ತೀನಿ. ಮತ್ತು ಮುತ್ತುರಾಜ್ ಸರ್ ನಿರ್ಮಾಪಕರು, ನಾವು ಸೆಟ್ಟಲ್ಲಿ ನಾವು ಏನೇ ಮಾತಾಡಿದ್ರು ಬೇಜಾರು ಮಾಡ್ಕೊತಿರಲಿಲ್ಲ ಸರ್. ಯಾಕೆಂದರೆ ಅವ್ರಿಗೆ ನಾನು ಅಸೋಸಿಯೇಟ್ ಆಗಿದ್ದರಿಂದ ಡೈಲಾಗ್ಸ್ ಕೊಡ್ಬೇಕಾದ್ರೆ ಸರ್ ಹಂಗಲ್ಲ ಸರ್ ಹಿಂಗೆ ಅಂದರೆ ಸರಿ ಸರ್ ನಾನು ನೀವು ಹೇಳ್ದಂಗೆ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಅಲ್ಲೂ ಕಾಮಿಡಿ ಮಾಡ್ತಾಯಿದ್ರು. ನಮ್ಗೊಂಥರ ಜಾಲಿ ಆಗಿತ್ತು ಶೂಟಿಂಗು. ಮತ್ತು ಶ್ರೀಕಂಠ ಸರ್ ಅಲ್ಲಿ ಯಾವತ್ತೂ ನನ್ನ ಅಸಿಸ್ಟೆಂಟ್ ಅಂತ ನೋಡಲೇ ಇಲ್ಲ ಅವರು. ನೀನೇ ಆ್ಯಕ್ಷನ್ ಕಟ್ ಹೇಳೋ ಅಂತ ಹೇಳ್ಬಿಟ್ಟು ನನಗೆ ಫುಲ್ ಫ್ರೀಡಮ್ ಕೊಟ್ಟಿದ್ರು. ಸೊ ಹಾಗಾಗಿ ನನ್ನ ಇಷ್ಟು ವರ್ಷ ಏನು ಸರ್ವಿಸ್ ಇತ್ತು ಅದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಶ್ರೀಕಂಠ ಸರ್ ಒಂದು ಅವಕಾಶ ಮಾಡಿಕೊಟ್ರು. ಅವರಿಗೆ ನಾನು ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾಧ್ಯಮ ಮಿತ್ರರು, ಇವತ್ತೇನು ನನ್ನ ಸಾಂಗು ಇಡೀ ಕರ್ನಾಟಕ ಜನತೆಗೆ ತಲುಪ್ತಿದೆ ಅಂದರೆ ಅದಕ್ಕೆ ಕಾರಣನೇ ಮಾಧ್ಯಮ ಮಿತ್ರರು. ನಮ್ಮ PROಗಾಗಲಿ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೆ ನನ್ನ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ದಯವಿಟ್ಟು ಕರ್ನಾಟಕದ ಜನತೆ ನಮ್ಮ ಸಿನಿಮಾನ ಭಾಳ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you
ಎಷ್ಟು ಸಾಂಗ್ ಬರ್ದಿದ್ದೀರಾ ಇಲ್ಲಿವರೆಗೂ?
ಸರ್. ಸುಮಾರು ಒಂದು 500 ಸಾಂಗ್ಸ್ ಬರ್ದಿದ್ದೀನಿ. ಬಟ್ ಕೆಲವು ಸಿನಿಮಾಗಳಿಗೆ ಕೊಟ್ಟಿದ್ದೀನಿ, ಬಟ್ ಅದರಲ್ಲೇನು ರಿಸಲ್ಟ್ ನನಗೆ ಕೊಟ್ಟಿಲ್ಲ.
ನಿಮ್ಮ ಹೆಸರನ್ನು ಬಳಸ್ಕೊಂಡಿಲ್ಲ ಟೈಟ್ಲ್ ಕಾರ್ಡಲ್ಲಿ ನಿಮ್ಮ ಹೆಸರಿಲ್ಲ, ಬಟ್ ಸಾಂಗ್ ಬಳಕೆ.
ಇಲ್ಲ, ಸಾಂಗ್ ಬಳಕೆ ಆಗಿದೆ, ಲಿರಿಕ್ಸ್ ಎಲ್ಲ ಬಳಕೆ ಆಗಿದೆ
ನೀವು ಬರೆದಿರೋಂಥದ್ದು ಯಾವ್ದಾರ ಸಾಂಗು ಹೆಸರು ಬಳಸ್ಕೊಂಡಿರೋದು ಇದೆಯಾ ಯಾವ್ದಾರು?
ಸರ್. ಅದು ಬೇಡ ಸರ್ ಈಗ.
ಇಂಥ ಪ್ರತಿಭೆಗಳನ್ನ ಮಾಡಿದ್ರೆ ಗೊತ್ತಾಗಲ್ಲ.
ಇಲ್ಲ ಸರ್, ಯಾಕೆಂದ್ರೆ ಈಗ ಶ್ರೀಕಂಠ ಸರ್ ಅಂತವ್ರು ಈಗ ಈಗ ಬರ್ತಾ ಇದ್ದಾರೆ. ಸೊ that ನನಗೂ ಪ್ಲಾಟ್ಫಾರ್ಮ್ ಸಿಗುತ್ತೆ. ಹಳದನ್ನ ಬಿಟ್ಬಿಡೋಣ, ಈಗೇನು ನಮ್ಮದು ದಾರಿ ಇದೆ, ನಾವು ಮುಂದುವರ್ಕೊಂಡು ಹೋಗೋಣ
ನೀವು ಸಾಂಗ್ ನಿಮ್ಮ ಹೆಸರಿಲ್ಲ ಅಂದರೆ ಎಷ್ಟು ದುಡ್ಡು ಹೋಗುತ್ತೆ ಗೊತ್ತಾ ನಿಮಗೆ?
ಸರ್. ಅದೆಲ್ಲ ರಾಯಲ್ಟಿ, ಅದೆಲ್ಲ ಬಿಸ್ನೆಸ್ ಅವ್ರಿಗೆ ಬಿಟ್ಟಿದ್ದು. ನಮ್ಮ ಕೆಲಸ ಏನು ಅಂದರೆ ನಾವು ಬರಿಬೇಕು, ಬರಿತೀವಿ, ಕೆಲಸ ಮಾಡಬೇಕು, ಕೆಲಸ ಮಾಡ್ತೀವಿ.
ಇನ್ಮೇಲೆ ಸುಮ್ಮನೆ ಬರಿಬೇಡಿ,
ಆಯ್ತು ಸರ್, ಇವಾಗ ನೀವು ಹೇಳಿದ್ದೀರಲ್ಲ, ನೆಕ್ಸ್ಟ್ ಟೈಮ್ ಯಾರಾದ್ರೂ ಕೇಳಿದ್ರೆ ಸರ್ ಹೇಳಿದ್ದಾರೆ.
ಧಾರಾಳ ಬರೀ. ನನ್ನ ಹೆಸರು ಹಾಕ್ತೀರಾ ಅಂದರೆ ಬರಿತೀನಿ ಅಂತ ಹೇಳಿ, ಪರವಾಗಿಲ್ಲ, ಇನ್ಮೇಲೆ ಬರಿಬೇಡಿ,
ಹಾಂ sir, okay sir, okay sir. ಇವಾಗ ಪರಿಸ್ಥಿತಿ ಬರೋದೇ ಇಲ್ಲ, ಯಾಕೆಂದರೆ ನೀವೆಲ್ಲ ಕರ್ನಾಟಕ ಜನತೆಗೆ ತೋರಿಸಿದ್ದೀರ ಇವನೊಬ್ಬ ಸಾಹಿತಿ ಅಂತ. ಸೊ ಅಂಥ ಪರಿಸ್ಥಿತಿ ಬರೋಲ್ಲ sir.
ಬರಿಬೇಡಿ. ಹಂಗೆ ಯಾರಿದ್ರೆ ನಮ್ಮ ನಂಬರ್ ತಗೊಂಡು ಫೋನ್ ಮಾಡಿ ಕರ್ಕೊಂಡು ಹೋಗೋಣ ಆಮೇಲೆ.
Okay sir, thank you so much for your support sir. Thank you sir.
Sir, ನಮ್ಮ ಸಿನಿಮಾದಲ್ಲಿ ಅವರ ಹೆಸರು ಹಾಕ್ಸಿದ್ವಿ, ದುಡ್ಡು ಕೊಟ್ಟಿದ್ವಿ.
ಅವ್ರು ಹೇಳ್ಬಿಟ್ಟು ಸೇಫ್ ಆಗೋದು
ಸೊ ಕೊನೆಯದಾಗಿ ಎರಡು ಮಾತಾಡಿ ನಾನು ಮುಗಿಸ್ಬಿಡ್ತೀನಿ. ಒಂದು ನಾಲ್ಕು ಅನುಭವ ಹೇಳ್ಕೊತೀನಿ.
ಎರಡು ಮಾತಾಡಿ, ನಿಮ್ಮ ಆಸೆ ಅದು ಕರೆಕ್ಟಾಗಿ ಹೇಳಿ.
ಮತ್ತೆ ಬಂಡವಾಳ. ನಾನಿಲ್ಲಿ ಬಹಳ ನೆನೆಸ್ಕೋಬೇಕಾಗಿರೋದು ಕುಮಾರ್ ಈಶ್ವರ್, ಈ ಚಿತ್ರದ ಸಂಗೀತ ನಿರ್ದೇಶಕರು. ಇವತ್ತು ಅವ್ರು ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿದ್ದಾರೆ. ಈ ಸಿನಿಮಾಕ್ಕೆ ಆ್ಯಕ್ಚುಲಿ ಸಾಂಗ್ ಇರಲಿಲ್ಲ. ನನ್ನ ಮೊದಲ ಪ್ರಕಾರ ಕಾಮಿಡಿ ಸಿನಿಮಾ, ಸಾಂಗೇ ಬೇಡ ಅಂತ ಡಿಸೈಡ್ ಮಾಡಿ. ಇವರು ಎಡಿಟಿಂಗ್ ಟೇಬಲ್ ಬಂದ ಮೇಲೆ ಕುಮಾರ್ ಸರ್ ಕೇಳಿದ್ರು, ಯಾಕೆ ಸರ್ ಸಾಂಗ್ ಮಾಡ್ತಾ ಇಲ್ಲ, ಸಾಂಗು ಬಡ್ಜೆಟ್ಟು ಅಂತ ಏನೇನೋ ಹೇಳಿದೆ ಅವ್ರಿಗೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಎರಡು ಸಾಂಗ್ ನಾನು ನಿಮಗೆ ಮಾಡಿಕೊಡ್ತೀನಿ, ಒಂದು ಕಾಮಿಡಿ ಸಾಂಗು, ಇನ್ನೊಂದು ಮೆಲೋಡಿ ಸಾಂಗು, ಅದಕ್ಕೆ ಸಾಹಿತ್ಯ ಬರ್ಸಿ ಅಂತ. ಒಂದು ಸಾಂಗಿಗೆ ಇವ್ರು ಸಾಹಿತ್ಯ ಬರೆದ್ರು, ಇನ್ನೊಂದಕ್ಕೆ ಕುಮಾರ್ ಸಾಂಗ್ ಬರೆದ್ರು. ಏನಾದರೂ ಹಾಡು ಹಿಟ್ಟಾದರೆ ಅದರ ಎಲ್ಲ ಕ್ರೆಡಿಟು ಆ ಮ್ಯೂಸಿಕ್ ಡೈರೆಕ್ಟ್ರಿಗೆ ಹೋಗಬೇಕು. ಇವತ್ತು ಅವ್ರು ಈ ವೇದಿಕೆನಿಲ್ಲ, ಅದೊಂದು ಮನಸ್ಸಿಗೆ ತುಂಬ ನೋವಾಗ್ತದೆ ಸರ್.
ನಿಮಗೆ ಹೀರೋಯಿನ್ಸ್ ಇಲ್ವಲ್ಲಪ್ಪ?
ಹೀರೋಯಿನ್ಸು
ಮೊದಲೇ ಕಾಸು ಕೊಟ್ಟು ಹಂಗಾಗಿ ಅವ್ರು ಬಂದಿರಲಿಲ್ಲ, ಬಂದಿಲ್ಲ.
ನಾಯಕಿರು ನಾನು ತುಂಬ ಫಾಲೋ ಅಪ್ ಮಾಡಿದ್ದೀನಿ. ಬಂಡ್ರಮ್ಮ, ಇದು ನಿಮ್ಗೊಂದು ಮೈಲೇಜು, ಪತ್ರಕರ್ತರ ಮುಂದೆ ಬಂದರೆ ಅಟ್ಲೀಸ್ಟ್ ನಿಮ್ಮದು ಮುಂದಿನ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಒಂದಿಷ್ಟು ಕಾಲ ನಾವು ನೀವು ಜೊತೆಲೂ ಕೆಲಸ ಮಾಡಿದ್ದೀವಿ. ಸಿನಿಮಾ ಟೈಟ್ಲಲ್ಲಿ ಶ್ರೀಕಂಠ BA ಅಂತ ಒಂದು ಹೆಸರು ಬಂದುಬಿಟ್ರೆ ದೇಶಕ್ಕೆಲ್ಲ ಹೇಳ್ತಿದ್ದೆ ನಾನು, ನನ್ನ ಟೈಟ್ಲಿದೆ ನೋಡಿ, ನನ್ನ ಟೈಟ್ಲಿದೆ ನೋಡಿ, ಟೈಟ್ಲಿದೆ ನೋಡಿ ಅಂತ. ಇವತ್ತು ಬಂಡ್ರಮ್ಮ ಪತ್ರಕರ್ತರ ಮುಂದೆ ಕೂತ್ಕೊಂಡು ನಮ್ಮ ಸಿನಿಮಾದ ಬಗ್ಗೆ ಮಾತಾಡಿ ಅಂದರೆ ಅವರು ಎಷ್ಟು ಮಟ್ಟಿಗೆ ಇಂಟ್ರೆಸ್ಟ್ ತೋರಿಸಿದ್ರು ಅಷ್ಟು ಮಟ್ಟಿಗೆ ನಾನು ಇಂಟ್ರೆಸ್ಟ್ ತೋರಿಸ್ದೆ. ಹೆಚ್ಚು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಇದು ನಮ್ಮ ಕೆಲಸ, ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ನಾವು ನಿಮಗೆ ಕರೆಯೋಲೆಯನ್ನು ಕೊಟ್ಟಾಗ ನೀವು ಪ್ರೀತಿಯಿಂದ ಬಂದು ಇದೇ ಶ್ರೀಕಂಠ ಮುತ್ತುರಾಜನ ಇನ್ನೂ ನೆನಪಲ್ಲಿ ಇಟ್ಕೊಂಡು ಏನೋ ಮಾಡೋರಪ್ಪ ಅವರು ಒಂದು ಕಾಲದಲ್ಲಿ ಈಗ ಒಂಚೂರು ಏನೋ ಮಾಡಿರ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದೀರಲ್ಲ, ಅದಕ್ಕೆ ನಿಮ್ಮಿಬ್ಬರಿಗೂ ನಿಮ್ಮೆಲ್ರಿಗೂ ನನ್ನ ಹ್ಯಾಂಡ್ಸ್ ಆಫ್ ಸರ್. ಸೊ ಕಾರ್ಯಕ್ರಮದ ಕೊನೆ ಹಂತಕ್ಕೆ ನಾನು ತಲುಪಿದ್ದೀನಿ. ನಿಮ್ದೇನಾದರೂ ಪ್ರಶ್ನೆ ಇದ್ರೆ ಕೇಳಿ ಸರ್.
ಈ ಸಬ್ಜೆಕ್ಟ್ priti prema panganama ಅಂತಾನೆ ಹಾಕಿದ್ದು.
ಹೌದು ಸರ್.
ಅಲ್ಲ, ಇದು ಏನೋ ನಿಮ್ಗೆ ಯಾರಾದ್ರೂ ನಾಮ ಇಟ್ಟಿದ್ರಾ ಏನು?
ಈಗ ಒಬ್ರು ಆಕಳಿಸ್ಬಿಟ್ಟು ನಾವು
ಯಾಕೆ ಗುರು ಅದು ಜೋರಾಗಿ? ಯಾರು
ಪ್ರೀತಿ
ಕಾಮನ್ ಸೆನ್ಸ್ ಇಲ್ವಾ?
ಇಲ್ಲಿ ಆಕಳಿಗೆ ಬಂದಿರ್ತದೆ.
ಪ್ರೀತಿ ಪ್ರೇಮ ಕೊನೆಯದೊಂದು ಪಂಗನಾಮ. ನಿಜವಾಗ್ಲೂ ಪ್ಯೂರ್ ಲವ್ ಇತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಪ್ರೀತಿಗೊಂದು ಬೆಲೆ ಇತ್ತು, ಪ್ರೇಮಕ್ಕೊಂದು ಬೆಲೆ ಇತ್ತು. ಇತ್ತೀಚೆಗೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಬನ್ನಿ, ಪ್ರೀತಿ ಪ್ರೇಮ 6 ತಿಂಗಳು, 3 ತಿಂಗಳು, 2 ತಿಂಗಳು, 1 ತಿಂಗಳು, 3 ದಿವಸ ನಾವು ನೋಡ್ತಾ ಇದ್ದೀವಿ. ಇಲ್ಲ ದುಡ್ಡಲ್ಲಿ ಎಂಡ್ ಆಯ್ತದೆ, ಇಲ್ಲ ಕೊಲೆಯಲ್ಲಿ ಎಂಡ್ ಆಯ್ತದೆ.
ಹಂಗಾಗಿ ನನಗನ್ಸೋದು ಈ ಪ್ರೀತಿ ಪ್ರೇಮ ಅನ್ನೋದು ಅದು ಕೊನೆಗೆ ಪಂಗನಾಮನೇ ಅನ್ನೋದು ನನ್ನ ಇದು. ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಸಿನಿಮಾ ಮಾಡಿದ್ದೀನಿ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯ ಎರಡು ಪಾಯಿಂಟ್ ಹೇಳ್ಬಿಡ್ತೀನಿ ಸರ್. ಈ ಜಗತ್ತಲ್ಲಿ ಜಾತಿಗಿಂತ ದೊಡ್ಡದು ಪ್ರೀತಿ. ಜಾತಿ ಕೌಂಟೇ ಆಗಬಾರ್ದು, ಪ್ರೀತಿ ದೊಡ್ಡದು. ಯಾರು ಯಾವ ಕ್ಯಾಸ್ಟ್ ಆದ್ರೂ ನಮ್ಗೇನು ಸರ್, ಇರೋದು ಎರಡೇ, ಒಂದು ಗಂಡು ಒಂದು ಹೆಣ್ಣು. ಅಲ್ಲಿ ಪ್ರೀತಿ ಶಾಶ್ವತ ಆಗಬೇಕು ಅನ್ನೋದು ನನ್ನ ಸಿನಿಮಾ ಕಾನ್ಸೆಪ್ಟ್. ಮತ್ತು ಇವರು ಈ ಸಿನಿಮಾದಲ್ಲಿ ಕ್ಷೌರಿಕರು, ಒರಿಜಿನಲ್ ಆಗು ಕ್ಷೌರಿಕರು, ಅದರಲ್ಲಿ ಡೌಟೇ ಇಲ್ಲ. ಇನ್ನು ಈ ಸಿನಿಮಾದಲ್ಲಿ ನಾನು ಐರನ್ ಮಾಡೋನು. ಎಲ್ಲಿ ಬಡತನದಿಂದ ನಾವು ಬೆಳ್ಕೊಂಬಂದಿರ್ತೀವೋ ನಮಗೆ ನಮ್ಮ ಮಕ್ಕಳು ಅದಾಗಬಾರ್ದು ಅನ್ನೋ ಆಸೆ ಇರ್ತದೆ. ನನ್ನ ಮಗ ಇನ್ನೇನು ಆಗಬೇಕು, ನನ್ನ ಮಗಳು ಇನ್ನೇನು ಆಗಬೇಕು ಅಂತ. ಆ ಕಾನ್ಸೆಪ್ಟೇ ಈ ಸಿನಿಮಾ. ನಮ್ಮಿಬ್ಬರು ಮಕ್ಕಳು ಹೆಂಗೆ ಶ್ರೀಮಂತರು ಮಾಡಕ್ಕೆ ಹೊರಟ್ವಿ, ಕೊನೆಗೆ ಅದು ಹೆಂಗೆ ಪಂಗನಾಮ ಆಯಿತು ಅನ್ನೋದೇ ಈ ಸಿನಿಮಾ ಕಾನ್ಸೆಪ್ಟ್ ಸರ್. ಹೇಳೋದನ್ನು ಒಂಚೂರು ಕಾಮಿಡಿಯಾಗಿ ಹೇಳ್ಕೊಂಡು ಹೋಗಿದ್ದೀನಿ, ಅಲ್ಲಿ ಒಂದಿಷ್ಟು ಒಳ್ಳೆಯ ವಿಷಯಗಳನ್ನ ಇಟ್ಟಿದ್ದೀನಿ. ನನ್ನ ಸಿನಿಮಾ ನಾನು ಹೊಗಳ್ಕೋಬೋದು, ನಿರ್ಧಾರ ಮಾಡೋರು ಮಹಾಜನತೆ. ಸಿದ್ಲಿಂಗಯ್ಯನವ್ರು ಹೇಳ್ದಂಗೆ ನಿಜವಾದ ಜಡ್ಜು ಜನ. 2ನೇ ತಾರೀಕು ಮೇಲೆ ಪಿಕ್ಚರ್ ಬರುತ್ತೆ. ಏನೋ ನೀವೆಲ್ಲ ಮನಸ್ಸು ಮಾಡಿ ಎರಡು ಒಳ್ಳೆ ಮಾತು ಬರೀ ರೀತಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಸರ್. ಇನ್ನು ಲಾಸ್ಟಲ್ಲಿ ಒಬ್ಬ ಕಲಾವಿದ ಸಾಯಿ ಅಂತ ಇಲ್ಲೆಲ್ಲೋ ಬಂದ, ಎಲ್ಲೋದ್ನೋ ಗೊತ್ತಿಲ್ಲ, ಮುತ್ತುರಾಜ್ ಕಾಂಬಿನೇಷನಲ್ಲಿ ಇದ್ದ. ಏ ಬಾಪ, ಒಂದೇ ಒಂದು ಸೆಕೆಂಡ್ ಲಾಸ್ಟ್ ಸರ್. ಈಗ ಒಂದೇ ಒಂದು ಸೆಕೆಂಡ್ ಅವನು ಕಳಿಸ್ಬಿಟ್ಟು CD ಬಿಡುಗಡೆ. ಶೂಟಿಂಗ್ ಸರ್ ಹಾಸನ, ಚಿಕ್ಕಮಗಳೂರು, ಮಡಿಕೇರಿ ಮತ್ತು ಮೈಸೂರು. ಜಾಸ್ತಿ ನಾವು ಮಾಡಿರೋದು ವಾಟರ್ ಬ್ಯಾಕ್ಡ್ರಾಪಲ್ಲಿ. ಫುಲ್ಲು ಹೆಚ್ಚು ಸಿನಿಮಾದಲ್ಲಿ ವಾಟರ್ ಬ್ಯಾಕ್ಡ್ರಾಪ್ ಉಪಯೋಗಿಸಿದ್ವಿ. ಈತ ಓದ್ತಾ ಇದ್ದಾನೆ ಸಾಯಿ ಅಂತೇಳಿ, ಮುತ್ತುರಾಜ್ ಕಾಂಬಿನೇಷನ್ ಒಂದು ಒಳ್ಳೆ ಕಾಮಿಡಿ ಮಾಡಿದ.
ಫಸ್ಟ್ ಆಫ್ ಆಲ್ ಈ ಆಪರ್ಚುನಿಟಿಗೆ thank you ಅಂತ ಹೇಳಬೇಕು. ಶ್ರೀಕಂಠ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದು ಅಮೇಸಿಂಗ್ ಎಕ್ಸ್ಪೀರಿಯನ್ಸ್.